BPL ನಿಂದ APL ಕಾರ್ಡ್ಗಳು ವರ್ಗಾವಣೆ ಕುರಿತು ಕೋಲಾರದಲ್ಲಿ ಆಹಾರ ಸಚಿವ KH Muniyappa ಹೇಳಿಕೆಯನ್ನು ಕೊಟ್ಟಿದ್ದಾರೆ. News5ಗೆ ಸ್ವಾಗತ. BPLಗೆ ಅರ್ಹರಲ್ಲದ ಕಾರ್ಡ್ಗಳ ಬದಲಾವಣೆ ಆಗ್ತಾ ಇದೆ. BPL card ರದ್ದು ಮಾಡಲ್ಲ, ಅವರನ್ನ APL ಕಾರ್ಡ್ಗೆ ಬದಲಾವಣೆ ಮಾಡ್ತೇವೆ. ಇನ್ನು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ 50ಕ್ಕೂ ಹೆಚ್ಚು BPL card ಇಲ್ಲ, ಅಂದರೆ 50%ಕ್ಕೂ ಹೆಚ್ಚು BPL card ಇಲ್ಲ. ಕರ್ನಾಟಕ ಆರ್ಥಿಕವಾಗಿ ಸುಭದ್ರವಿರುವ ರಾಜ್ಯ, ತೆರಿಗೆ ಪಾವತಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ. ಕರ್ನಾಟಕದಲ್ಲಿ 75ರಿಂದ 80ರಷ್ಟು BPL card ಇರೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ವ್ಯಕ್ತವಾಗ್ತಾ ಇದ್ದು, 10 ವರ್ಷಗಳಿಂದ ಎಲ್ಲ ಸರ್ಕಾರಗಳಲ್ಲಿ ಕಾರ್ಡ್ ನೀಡಲಾಗಿದೆ. ಇನ್ನು IT ಪಾವತಿದಾರರು, ಸರ್ಕಾರಿ ಕೆಲಸದವರು, 1,20,000 ಆದಾಯ ಮೀರಿದವರನ್ನು APL ಕಾರ್ಡ್ಗೆ ಬದಲಾವಣೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂಕಿಅಂಶಗಳ ಜೊತೆ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೇನೆ ಅಂತ ಹೇಳಿದ್ರು. ಇನ್ನು ಅಕಸ್ಮಾತ್ ಬಡವರ ಕಾರ್ಡು ರದ್ದಾಗಿದ್ರೆ ತಹಶೀಲ್ದಾರ್ಗೆ ಅರ್ಜಿ ಹಾಕಲಿ, ಕಾರ್ಡ್ ಸಿಗುತ್ತೆ. ಅರ್ಹರಿಗೆ BPL card ಎಂದಿಗೂ ತಪ್ಪೋದಿಲ್ಲ. ಸಿಎಂ ಹಾಗೂ ಅಧ್ಯಕ್ಷರ ಜೊತೆ ಸಭೆ ಮಾಡಿದ್ದೇವೆ, ಸೂಚನೆ ನೀಡಿದ್ದಾರೆ. ಅಪ್ಪಿತಪ್ಪಿ BPL ರದ್ದಾಗಿದ್ರೆ ವಾಪಸ್ ಕೊಡಲು ಸೂಚಿಸಿದ್ದಾರೆ. ಆರೋಗ್ಯಕ್ಕಾಗಿ ಕಾರ್ಡ್ ಬೇಕು ಅಂದರೆ ಒಂದೇ ವಾರದಲ್ಲಿ ನೀಡ್ತೇವೆ. ಬಿಜೆಪಿಯವರು ಮಾಡ್ತಿರುವ ಆರೋಪದಲ್ಲಿ ವಾಸ್ತವಾಂಶನೇ ಇಲ್ಲ. BPL ಕಾರ್ಡ್ನವರಿಗೆ ಕೊಡಲು 2,000 ಕೋಟಿ ಕೊಡ್ತಿದ್ದಾರೆ, ಆದರೂ 700 ಕೋಟಿ ಮೇಲೆ ಖರ್ಚು ಆಗ್ತಾ ಇಲ್ಲ, ಸಕಾಲಕ್ಕೆ ಹಣ ಹೋಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ 14 ಬಜೆಟ್ ಮಂಡಿಸಿದ್ದಾರೆ. ಆರ್ಥಿಕ ಪರಿಸ್ಥಿತಿ ಸಮತೋಲನ ಮಾಡೋದು ಗೊತ್ತಿದೆ. ಹಿಂದಿನ ಸರ್ಕಾರ ಮಾಡಿರುವ ಸಾಲವನ್ನೇ ಈಗ ತೀರಿಸ್ತಿದ್ದೀವಿ ಅಂತ ಬಿಜೆಪಿಯವರ ಮೇಲೆ ಗಂಭೀರವಾಗಿ ಆರೋಪವನ್ನು ಮಾಡಿದ್ರು. ಇನ್ನು ನಬಾರ್ಡ್ನಿಂದ ಸಾಲ ಕೇಳಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ, ಸ್ವಸಹಾಯ ಸಂಘಗಳಿಗೆ ಹಣ ನೀಡಬೇಕಾಗಿದೆ. ಕಾನೂನುಬದ್ಧವಾಗಿ ನಬಾರ್ಡ್ನವರು ಕರ್ನಾಟಕಕ್ಕೆ ಹಣ ನೀಡಬೇಕು. ಕರ್ನಾಟಕ ರಾಜ್ಯ ಬೇರ್ಪಡಿಸಿ ತೀರ್ಮಾನ ಆಗಲ್ಲ, ನಬಾರ್ಡ್ಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೀತಾರೆ ಅಂತ ಹೇಳಿದ್ರು. ಅಲ್ಲದೆ ಮೂಡ ವಿಚಾರದಲ್ಲಿ ಲೋಕಾಯುಕ್ತ ತನಿಖೆ ಕುರಿತು ಇದಕ್ಕೂ ಕೂಡ ಮಾತನಾಡಿದ ಅವರು, ತನಿಖೆ ನಡೆಯುವ ವೇಳೆ ಉತ್ತರ ನೀಡಲ್ಲ, ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ, ಪತ್ರ ಬರೆದಿಲ್ಲ, ಫೋನ್ ಮಾಡಿಲ್ಲ, ಬಿಜೆಪಿ ರಾಜಕೀಯವಾಗಿ ತೇಜೋವಧೆ ಮಾಡ್ತಾ ಇದೆ. ಲೋಕಾಯುಕ್ತ SP ಯಾರೇ ಭೇಟಿ ಮಾಡಲಿ, ತನಿಖೆ ಬಳಿಕ ಸತ್ಯ ಹೊರ ಬಂದೇ ಬರುತ್ತೆ ಅಂತ ಹೇಳಿದ್ರು. ಇನ್ನು ಕಾರ್ಮಿಕರ ಕಾರ್ಡ್ಗಳು ಕೂಡ ರದ್ದಾಗಿರುವ ಕುರಿತು ಮಾತನಾಡಿದ ಅವರು, ಯಾವ ಕಾರ್ಡ್ ಕೂಡ ರದ್ದಾಗಿಲ್ಲ ಅಂತ ಹೇಳ್ತಾ ಕೋಲಾರದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಭೇಟಿಯಾದ ವೇಳೆ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಎಷ್ಟು BPL ಅರ್ಹರಲ್ವೋ ಅದೆಲ್ಲ ಕೂಡ ಮಾಡಬೇಕು.
ವಿಮಲಾ ದೀಪಕ್, News5 Kolar.
ಆದರೆ ಕನ್ವರ್ಟ್ ಮಾಡ್ತೀವಿ, BPL card ರದ್ದು ಮಾಡೋದು.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ news.
BPL card ಇರ್ತದೆ, APL card ಇರ್ತದೆ. APL card ಅನ್ನ ರದ್ದು ಮಾಡೋದಿಲ್ಲ. ಬಿಜೆಪಿ ಅವರು ಅದನ್ನ ರದ್ದು ಮಾಡ್ತಾರೆ ಅಂತಾನೆ ರದ್ದು ಮಾಡೋದಿಲ್ಲ. ಕಾರಣ ಇಷ್ಟೇ, ದಕ್ಷಿಣ ಭಾರತದಲ್ಲಿ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್, ತಮಿಳುನಾಡು, ಇದು ತೆಲಂಗಾಣ ಎಲ್ಲ ಕಡೆ ಕೂಡ ಯಾವುದೇ ಸ್ಟೇಟ್ ಅಲ್ಲಿ 50% ಮೇಲೆ ಇಲ್ಲ BPL. ನಮ್ಮದು ಆರ್ಥಿಕವಾಗಿ ಬಹಳ ಸುಭದ್ರವಾಗಿರುವ ರಾಜ್ಯ.
ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಭಾರತ ದೇಶಕ್ಕೆ ಮಹಾರಾಷ್ಟ್ರ ಬಿಟ್ಟರೆ ಎರಡನೇದು ಕರ್ನಾಟಕ ರಾಜ್ಯ. ಇಂಥದ್ರಲ್ಲಿ 75ರಿಂದ 80% BPL ಇರಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಇದು ಒಂದು ಗೌರ್ಮೆಂಟ್ ಅಲ್ಲ, ಸುಮಾರು 10 ವರ್ಷದಿಂದ ಬೆಳೆದಿದೆ ಈ ಕಾರ್ಡ್ಗಳು. ನಿನ್ನೆ ನಮ್ಮ ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರ, ಹಿಂದೆ ಸಮ್ಮಿಶ್ರ ಸರ್ಕಾರ, ಇವೆಲ್ಲ ಇದ್ದು ಯಾರೊಬ್ಬರು ಅಂತ ಹೇಳಕ್ಕಾಗಲ್ಲ. ಇದು 10 ವರ್ಷದಿಂದ ನಡೆದದ್ದು. ಯಾವಾಗ ಇದು BPL card ಜಾಸ್ತಿ ಇದೆ ಅಂತ ಗೊತ್ತಾಯ್ತು, BPL ಗೆ ಎಲಿಜಿಬಿಲಿಟಿ ಇಲ್ಲದೆ ಇರೋರು ಅವರನ್ನ APL convert ಮಾಡ್ಬೇಕಾಗ್ತದೆ. ಅವ್ರು ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋದು, ಸರ್ಕಾರಿ ಕೆಲಸದಲ್ಲಿರೋದು, ಯಾರ ಇನ್ಕಮ್ 1,20,000 ಮೇಲೆ ಇದೆ ಅವರನ್ನ ಕನ್ವರ್ಟ್ ಮಾಡಿ APL card ಅಲ್ಲಿ ಲಿಸ್ಟ್ ಅಲ್ಲಿ ಇಡ್ತೀವಿ, ಯಾವ್ದು ರದ್ದು ಮಾಡೋದು. ಈ ಪ್ರಕ್ರಿಯೆ ನಡೀತಾ ಇದೆ. ನಾಳೆ ಡೀಟೈಲ್ ನಾನು ಅಂಕಿಅಂಶಗಳ ಸಮೇತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ ಬೆಂಗಳೂರಲ್ಲಿ. ಅವಾಗ ನಿಮ್ಗೂ ಕೂಡ ಅದು ಡೀಟೈಲ್ ವರದಿ. ಈ ರಾಜ್ಯದಲ್ಲಿ ಸುಮಾರು 75ರಿಂದ 80 ಇದೆ, ಅಷ್ಟಿರಕ್ಕೆ ಸಾಧ್ಯವಿಲ್ಲ. ಈಗ ನಾವು ಇದನ್ನೆಲ್ಲ ವಿಮರ್ಶೆ ಮಾಡಿ ಅಂಕಿ ಅಂಶಗಳ ಸಮೇತ ನಾಳೆ ನಾನು ಮಾಧ್ಯಮ ಮಿತ್ರರಿಗೆ ವರದಿ.
ರದ್ದು ಮಾಡ್ತಾ ಇದೆ ಅಂತ ಹೇಳಿ ಸರ್.
ಬಿಜೆಪಿಯವರು ಆರೋಪ ಮಾಡ್ತಾರೆ, ವಾಸ್ತವಾಂಶ ಅಲ್ಲ.
ಕುಮಾರಸ್ವಾಮಿ ಕೂಡ ಮೊನ್ನೆ ಕೋಲಾರಕ್ಕೆ ಬಂದಿದ್ರು.
ವಾಸ್ತವಾಂಶ ಏನಿದೆ, ಯಾರು BPL ಅರ್ಹರಲ್ವೋ ಅವರನ್ನ ಕನ್ವರ್ಟ್ ಮಾಡ್ತಾರೆ, APL ನಲ್ಲಿ ಇರ್ತೇ ಬಿಟ್ರೆ ಆ ಕಾರ್ಡ್ ಕೂಡ ರದ್ದು ಮಾಡೋದು. ಅದೆಲ್ಲ ಸುಳ್ಳು. ಆ ಕಾಲ ಕಾಲಕ್ಕೆ ಹಣ ಕೊಡ್ತಾ ಇದ್ವಿ. ಸುಮಾರು 8,000 ಕೋಟಿ ರೂಪಾಯಿ ನಮ್ಗೆ ಈ BPL card ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ತಿಂಗಳಿಗೆ 600 600 ಕೋಟಿ 700 ಮೇಲೆ ಖರ್ಚಾಗ್ತಾ ಇಲ್ಲ. ಆದ್ರೂ ಕೂಡ ಏನು ತೊಂದರೆ ಇಲ್ಲ, ಸಕಾಲಕ್ಕೆ ಹಣ DBT ಕೊಡ್ತಾ ಇದ್ವಿ. ಅದ್ರದ್ದು ಪ್ರಾಬ್ಲಮ್ ಇಲ್ಲ, ಹಣ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು 14ಕ್ಕಿಂತ ಹೆಚ್ಚು ಬಡ್ಜೆಟ್ ಕೊಟ್ಟಿರೋದು ಅವ್ರ ಆರ್ಥಿಕ ಪರಿಸ್ಥಿತಿಯನ್ನು ಸಮತೋಲನ ಮಾಡೋದು ಹೇಗೆ ಅಂತ ಗೊತ್ತಿದೆ, ಮಾಡಿದ್ದಾರೆ. ಯಾವುದೇ ತರವಾದ ಹಣದ ತೊಂದರೆ ಇಲ್ಲ. ಅದು ಬಿಜೆಪಿಯವರು ಒಂದು ಸುಮ್ಮನೆ ಅಪವಾದವನ್ನು ಮಾಡ್ತಾ ಇದ್ದಾರೆ. ನೀವು ಕಾರ್ಡ್ ಕೇಳ್ಬೋದು, BPL ಹಣ ಬಂತಾ ಇಲ್ಲ. ಲಾಸ್ಟ್ ಟೈಮ್ ಒಂದು ತಿಂಗಳು ಲೇಟ್ ಆಗಿತ್ತು, ಈಗ ಸಕಾಲಕ್ಕೆಲ್ಲ ಹಣ ಕೊಡ್ತಾ ಇದೆ. ಹಣ ಇಲ್ಲದೆ ಹಣ ಹೇಗೆ ಕೊಡ್ತೀವಿ ಹೇಳೋದಕ್ಕೆ ಅದು ಒಂದು ಸಾಲ ಬೇಕಾಗಿಲ್ಲ.
ಸಾಲ ಮಾಡೋದು ಕೂಡ ಒಂದಾಗಿದೆ. ಏನಾಗ್ಬೋದು ಸರ್?
ಫಲಿತಾಂಶ ಈಗ ನಾಳೆ ಇಟ್ಕೊಂಡು ನಾನು ಇವತ್ತೇನು ಹೇಳಿ ನೋಡ್ರಿ.
ಅಲ್ಲ ಸರ್, ನೀವು
ಸರ್, ಕಾನೂನಿದೆ, ಕಾನೂನು ಪ್ರಕಾರ ಕ್ರಮ ಜರುಗಿಸ್ತಾರೆ.
ಸರ್,
ಯಾರೇ ಆಗ್ಲಿ, ರಮೇಶ್ ಕುಮಾರ್ ಆಗ್ಲಿ, ಯಾರೇ ಒಬ್ರು ಸರ್ಕಾರದ ಫಾರೆಸ್ಟ್ ತಗೊಂಡಿದ್ರು ಅದನ್ನ ಈಗಾಗಲೇ ಶುರು ಮಾಡಿದರೆ ಸಾಕಷ್ಟು ಕಡೆ ಮಾಡ್ತಾ ಇದೆ. ಆದ್ರಿಂದ ಕಾನೂನು ಏನಿದ್ರೆ ಅದಾಗ್ತದೆ. ಅದರಲ್ಲಿ
ಸರ್ವೆ ಡೇಟ್ ಫಿಕ್ಸ್ ಮಾಡಿ ಮತ್ತೆ ಅದನ್ನು ಟೈಮ್ ಮಾಡಿ.
ಮತ್ತೆ
ಸರ್, ಬಡವ್ರ ಜಮೀನಾದ್ರೆ ಬೇಗ ತೆರವು ಮಾಡ್ತಾರೆ.
ಸರ್ಕಾರ ಅಲ್ಲ, ಸರ್ಕಾರ ಇದೆ, ಸಮಯ ಸಮಯಕ್ಕೆ ಅವ್ರು ತೀರ್ಮಾನ ತೆಗೆದುಕೊಳ್ತಾರೆ.
ರಮೇಶ್ ಕುಮಾರ್ ಅವ್ರನ್ನ ಸೇವ್ ಮಾಡುವಂತ ಕೆಲಸ,
ಸಣ್ಣ ಪುಟ್ಟ ರೈತರಿಗೆಲ್ಲ ತೆರವುಗೊಳಿಸ್ಬಿಟ್ಟು ಸರ್.
ರಮೇಶ್ ಕುಮಾರ್ ಅವ್ರನ್ನ ಸರ್ಕಾರ ಉಳಿಸುವಂತ ಕೆಲಸ ಮಾಡ್ತಿದೆ.
ಜಂಟಿ ಸರ್ವೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಇವರು.
ಹಾಗೇನಿಲ್ಲ, ಸರ್ಕಾರ ಆ ರೀತಿ ಏನ್ ಮಾಡಲ್ಲ. ಕಾನೂನಿದೆ, ಏನ್ ಕಾನೂನಿದೆ ಆ ಕಾನೂನಂತೆ ನಡ್ಕೊ.
ಕೆಲವ್ರಿಗೆ ಅನ್ಯಾಯ.
ಬಡವರು ಯಾರಾದ್ರೂ ಆ ರೀತಿ ನಿಂತಿದ್ರೆ ತಕ್ಷಣ ಅವರು ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೆ ಒಂದು ವಾರದಲ್ಲಿ ಅಕಸ್ಮಾತ್ ಹಂಗಾಗಿದೆ, ನಾವು APL card ಒಬ್ಬರಿಬ್ಬರು BPL ಇರ್ಬೋದು, ಆ BPL ಒಬ್ಬರಿಗೂ ಕೂಡ ತಪ್ಪೋ ಅವಕಾಶ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ಮಾಡಿದ್ದೇನೆ.
BPL card,
ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಕೂಡ ಹೇಳಿದ್ದಾರೆ, ಅಂತಹ ಪರಿಸ್ಥಿತಿಯಲ್ಲಿ ಏನಾದರೂ ಅಪ್ಪಿತಪ್ಪಿ ಕೂಡ BPL ತಪ್ಪಿದ್ರೆ ತಕ್ಷಣ ಅವರಿಗೆ ವಾಪಸ್ಸು BPL ತಗೊಂಡ್ಬರ್ಬೇಕು ಅನ್ನೋ ಮಾತು ಹೇಳಿದ್ರೆ ಮಾಡ್ತೀವಿ.
sir, ಈಗ BPL ಕಾರಣ ಅಕ್ಕಿಯನ್ನ ಒಂದು ಕಾರಣ ಅಲ್ಲದೆ ಕೆಲವೊಂದು ಆರೋಗ್ಯ ಸವಲತ್ತುಗಳು, ಅದಕ್ಕೋಸ್ಕರ ಕೆಲವರು BPL card ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆಲ್ಲ
ಅಲ್ಲ, ಬಿಲೋ ಪಾವರ್ಟಿ ಲೈನ್ ವ್ಯಕ್ತಿ ತಗೊಂಡ್ಲಿ ತಗೊಂಡಿರ್ಲಿ, ಅವ್ರ ಕಾರ್ಡ್ ಇದ್ದೇ ಇತ್ತು.
ಅಲ್ಲ, ಬಟ್ ಬೇರೆ ಸವಲತ್ತುಗಳು ತಗೊಳ್ಳೋದಕ್ಕಾಗತ್ತೆ ಆರೋಗ್ಯ.
ಆರೋಗ್ಯ ಸವಲತ್ತು ಎಲ್ರಿಗೂ ಇಶ್ಯೂ ಮಾಡಿ, ಆರೋಗ್ಯಕ್ಕೆ ಬೇಕು ಅಂತ ಕಾರ್ಡ್ ಯಾರಾದ್ರೂ ಕೊಟ್ರೆ ಅದನ್ನು ಒಂದೇ ಒಂದು ವಾರದಲ್ಲಿ ಇಶ್ಯೂ ಮಾಡ್ತೀವಿ. ಅದ್ರದ್ದೇನು ಪ್ರಾಬ್ಲಮ್ ಕಾರ್ಡ್ ಕೊಡ್ತೀವಿ.
ಅಲ್ಲ ಸರ್, ಗ್ಯಾರಂಟಿ ಯೋಜನೆ.
ಅದು ರಾಜ್ಯದಲ್ಲಿ ನಬಾರ್ಡ್ಗೆ ಸಹಕಾರ ಸಂಘಗಳ ಅಭಿವೃದ್ಧಿ, ರೈತರಿಗೆ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ 190 ಭಾಗ ರೈತರು ಬರ್ತಾರೆ ಮತ್ತು ಸ್ವಸಹಾಯ ಸಂಘಗಳು ಬರ್ತವೆ. ಹಿಂದಿನಿಂದ ಯಾವ ರೀತಿ ನಬಾರ್ಡ್ ಅವ್ರು ಕೊಡ್ತಿದ್ರು ಅದನ್ನು ಕೊಡದೇ ಇರೋದ್ರಿಂದ ಸಹಕಾರ ಸಚಿವರು ಮತ್ತು ವ್ಯವಸಾಯ ಸಚಿವರು ಇಬ್ಬರು ಕೂಡ ಅದನ್ನ ನಿನ್ನೆ ಮಾಧ್ಯಮಕ್ಕೆ ಹೇಳಿದ್ದಾರೆ ಮತ್ತು ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಪತ್ರ ಬರೀತಾರೆ. ಅದು ಕಾನೂನುಬದ್ಧವಾಗಿ ನಬಾರ್ಡ್ನವರು ಕರ್ನಾಟಕ ರಾಜ್ಯಕ್ಕೆ ಏನ್ ಕೊಡ್ಬೇಕು ಅದು ಕೊಡ್ಬೇಕಾಗ್ತದೆ. ಅದರಲ್ಲಿ ಅದು ಕರ್ನಾಟಕ ರಾಜ್ಯನ ಬೇರ್ಪಡಿಸಿ ತೀರ್ಮಾನ ಕೊಡೋಕ್ಕಾಗಲ್ಲ. ನಬಾರ್ಡ್ಗೆ ಮುಖ್ಯಮಂತ್ರಿಗಳು ಪತ್ರ ಬರೀತಾರೆ.
ಸರ್, ಮೂಡ ಪ್ರಕರಣ ಸಂಬಂಧಪಟ್ಟಂಗೆ ಸರ್, ಮೂಡ ಪ್ರಕರಣ ಸಂಬಂಧಪಟ್ಟಂಗೆ ಏನು ಲೋಕಾಯುಕ್ತ ತನಿಖೆ ಎದುರಿಸ್ತಾ ಇರುವಂತಹ ಏನ್ ಸಿಎಂ ಬೊಮ್ಮಾಯಿದವರು
ಸರ್, ಈಗ ಮಹಾರಾಷ್ಟ್ರ ಚುನಾವಣೆ
ಅಲ್ಲಲ್ಲ,
ನಿನ್ನೆ ರಾತ್ರಿ ಹೋಗ್ಬಿಟ್ಟು ಏನು SP ಅವರನ್ನು ಭೇಟಿ ಮಾಡಿದ್ದಾರೆ ಸರ್. ಅಂದ್ರೆ ಅವ್ರ ಮನೆಗೆ ಭೇಟಿ ಮಾಡಿದ್ದಾರೆ.
ಮೂಡಾದು ಎನ್ಕ್ವೈರಿ ಒಂದಲ್ಲ ಒಂದು ರೀತಿಯಲ್ಲಿ ನಡೀತಾ ಇದೆ. ಎನ್ಕ್ವೈರಿ ನಡೆಯೋ ಕಾಲದಲ್ಲಿ ಅದಕ್ಕೆ ನಾನು ಬೇರೆ ಉತ್ತರ ಹೇಳಕ್ಕಾಗಲ್ಲ.
ಅಲ್ಲ ಸರ್, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ನಡೀಲಿ, ಇಲ್ಲ, ಎನ್ಕ್ವೈರಿ
ಅಂದ್ರೆ SP ಅವರು ರಾತ್ರಿ ಹೋಗಿ ಭೇಟಿ ಮಾಡುವಂತ ಅವಶ್ಯಕತೆ
ಮಹಾರಾಷ್ಟ್ರ ಚುನಾವಣೆ ನಡೀತಾ ಇದೆ
ಅಲ್ಲ, ಎನ್ಕ್ವೈರಿ ನಡೀಲಿ, ಎನ್ಕ್ವೈರಿಯಲ್ಲಿ ಸತ್ಯ ಈಚೆ ಬರ್ತದೆ.
ಸರ್. ಮಹಾರಾಷ್ಟ್ರ. Sir, by
ಸಿದ್ದರಾಮಯ್ಯನವ್ರಿಗೆ ಅದರಲ್ಲಿ ಏನು ಪಾತ್ರ ಇಲ್ಲ, ಅವರು ಪತ್ರ ಬರೀಲಿಲ್ಲ, ಫೋನ್ ಮಾಡ್ಲಿಲ್ಲ, ಅವರು ನಿರಾಪರಾಧಿ ಇದ್ದಾರೆ.
ಅಲ್ಲ ಸರ್, ರಾತ್ರಿ ಅಲ್ಲ ಸರ್, ಅಲ್ಲ, ತನಿಖೆ ಎದುರಿಸ್ತಾ ಇರುವಂತಹ ಅಪರಾಧಿನೇ ಹೋಗ್ಬಿಟ್ಟು SP ಅವ್ರನ್ನ ಭೇಟಿ ಮಾಡೋ ಅವಶ್ಯಕತೆ ಇದೆಯಾ ಅಂತ ಹೇಳಿ.
ಬಿಜೆಪಿಯವರು ರಾಜಕೀಯವಾಗಿ ತೇಜೋವಧೆ ಮಾಡ್ಲಿಕ್ಕೆ ಸಿದ್ದರಾಮಯ್ಯವರು ಮಾಡ್ತಾ ಇದ್ದಾರೆ. ನೋಡ್ರಿ, ಯಾರ್ಯಾರಕ್ಕೆ ಭೇಟಿ ಆಗ್ಲಿ, ಎನ್ಕ್ವೈರಿ ನಡೆಯೋ ಸಂದರ್ಭದಲ್ಲಿ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡೋದು ಸರಿ ಇಲ್ಲ. ಎನ್ಕ್ವೈರಿ ತೀರ್ಮಾನ ಆಗ್ಲಿ, ಸತ್ಯಾಂಶ ಈಚೆ ಬರ್ತದೆ.
ಸರ್.